ಇದೊಂದು ಶಾಲೆ ಆಯ್ತೀಗ ಆಗಿದೆ. ಆದರೆ ಶಾಲೆನೇ ಅಂತಿಮವಾದ ಗುರಿ ನಮ್ಮದಲ್ಲ, ಶಾಲೆನೇ ಅಲ್ಲ, ಶಾಲೆ ಒಂದು ಮಾಧ್ಯಮ. ಶಾಲೆ ಮುಖಾಂತರ ಸಮಾಜದಲ್ಲಿ ನಾವು ಪರಿವರ್ತನೆ ಮಾಡಬೇಕು ಅಂತಲೇ ಈ ಶಾಲೆ ಮಾಡಿರೋದು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಚೇರ್ಕಾಡಿಯಲ್ಲಿರುವ ರಾಷ್ಟ್ರೋತ್ಥಾನದಲ್ಲಿದ್ದೇನೆ. ಈ ಹಿಂದೆ 2 ಸಲ ಬಂದಿದ್ದೆ, ವಿಡಿಯೋನೂ ಮಾಡಿದ್ದೆ. ಆದರೆ ಇವತ್ತಿನ ಚಿತ್ರಣವೇ ಸಂಪೂರ್ಣ ಬದಲು. ಬನ್ನಿ, ಇವತ್ತೀಗ ರಾಷ್ಟ್ರೋತ್ಥಾನದ ಪ್ರಧಾನ ಕಾರ್ಯದರ್ಶಿಯವರಾದಂತಹ ಎನ್ ದಿನೇಶ್ ಹೆಗ್ಡೆ ಅವರಿದ್ದಾರೆ.
ನೀವೆಲ್ಲರೂ ಬಹಳ ಸಹಕಾರ ಕೊಟ್ಟಿದ್ದೀರಿ. ನಿಮ್ಮ ಸಹಕಾರದಿಂದ ಈ ಶಾಲೆಯ ಕಾರ್ಯ ಒಂದು ವರ್ಷದೊಳಗೆ ಮುಗಿಯುವ ಹಂತಕ್ಕೆ ಬಂದಿದೆ. ಶಾಲಾ ಕಟ್ಟಡದ ಕೆಲಸಗಳು ಸಂಪೂರ್ಣ ಆಗಿದೆ. ಬಹಳ ಮುಖ್ಯವಾದ ಸಂಗತಿ ಅಂದರೆ, ನಾವು ಎಲ್ಲ ವ್ಯವಸ್ಥೆಗಳು ಮಾಡುವ ಹೊತ್ತಿಗೇನೆ ಜನ ತಮ್ಮ ತಮ್ಮ ಊರುಗಳಿಂದ ಬಂದು ಇಲ್ಲಿ ಅಡ್ಮಿಷನ್ ಮಾಡಿದ್ದಾರೆ. ಕಾಲೇಜು ಮತ್ತು ಸ್ಕೂಲು ಎರಡೂ ಸೇರಿ ಈಗಿನವರೆಗೆ 800ಕ್ಕಿಂತ ಹೆಚ್ಚು ಹೆಚ್ಚು.
800ಕ್ಕೂ ಹೆಚ್ಚು.
ಕಾಲೇಜಿಗೆ 200, ಸ್ಕೂಲಿಗೆ 600ಕ್ಕಿಂತ ಹೆಚ್ಚು ಈಗ ನೋಂದಣಿ ಆಗಿದೆ. ಇದೊಂದು ಬಹಳ ವಿಶೇಷ ಸಂಗತಿ ಅಂತ ನಾನು ಹೇಳ್ಕೊಳ್ತಿದ್ದೀನಿ. ಯಾಕಂದರೆ ಏನೂ ಇಲ್ಲದಂಥ ಸಮಯದಲ್ಲಿ ಅಕ್ಟೋಬರ್ನಲ್ಲಿ ನಾವು ಅಡ್ಮಿಷನಿಗೆ ಪ್ರಾರಂಭ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೆ ನಿತ್ಯ ಬಂದು ಜನ ಅಡ್ಮಿಷನ್ ಮಾಡ್ತಾ ಇರೋದು ನೋಡಿದರೆ ಜನರಿಗೆ ನಮ್ಮ ಮೇಲೆ ವಿಶ್ವಾಸ ತುಂಬ ಹೆಚ್ಚು ಅಂತ ನನಗನ್ಸುತ್ತೆ. ಈ ಹಿಂದಿನ ಸಮಯದಲ್ಲಿ ನಾನು ಒಂದು ಹೇಳಿದ್ದೆ, ಶಾಲೆ ಒಂದು ಸಾಮಾಜಿಕ ಪರಿವರ್ತನೆ ಕೇಂದ್ರ ಆಗಬೇಕು. ಇದೊಂದು ಶಾಲೆ ಆಯ್ತೀಗ ಆಗಿದೆ. ಆದರೆ ಶಾಲೆನೇ ಅಂತಿಮವಾದ ಗುರಿ ನಮ್ಮದಲ್ಲ, ಶಾಲೆನೇ ಅಲ್ಲ, ಶಾಲೆ ಒಂದು ಮಾಧ್ಯಮ. ಶಾಲೆ ಮುಖಾಂತರ ಸಮಾಜದಲ್ಲಿ ನಾವು ಪರಿವರ್ತನೆ ಮಾಡಬೇಕು ಅಂತಲೇ ಈ ಶಾಲೆ ಮಾಡಿರೋದು. ಉತ್ಸಾಹದಲ್ಲಿ ಈ ಕೆಲಸ ಯಾಕೆ ಮಾಡಿದ್ದೀವಿ ಅಂದರೆ, ಉಡುಪಿಯಲ್ಲಿ ನಾವೇನು ಹೊಸದಾಗಿ ಮಾಡಬೇಕಾದಿರಲಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಇದೊಂದು ಶಿಕ್ಷಣ ಕಾಶಿ ಇದು. ಇಲ್ಲಿ ಒಳ್ಳೆ ರೀತಿಯ ಶಿಕ್ಷಣ ಇದೆ, ಎಲ್ಲ ರೀತಿಯ ಶಿಕ್ಷಣಗಳು ಇಲ್ಲಿದೆ. ಮತ್ತು ನಾವು ಪ್ರತಿ ವರ್ಷ ನೋಡ್ತೀವಿ ಒಳ್ಳೆಯ ರಿಸಲ್ಟ್ ಬರುವಂತಹದ್ದು ಉಡುಪಿನಲ್ಲೇ. ಆದರೆ ನಮ್ಮದೊಂದು ಹೊಸದೇನು ಇಲ್ಲಿ ಮಾಡುವಂಥದ್ದು ಏನಿಲ್ಲ. ಆದರೆ ಇವತ್ತು ಸಮಾಜಮುಖಿಯಾಗಿ ಯೋಚನೆ ಮಾಡುವಂತಹ, ರಾಷ್ಟ್ರದ ಹಿತದೃಷ್ಟಿಯಿಂದ ಯೋಚನೆ ಮಾಡುವಂತಹ ದೃಷ್ಟಿಯಲ್ಲಿ ಶಾಲೆ ಮಾಡಬೇಕಾದ್ದು ಬಹಳ ಅನಿವಾರ್ಯ. ಹಾಗಾಗಿ ನಾನು ಇದನ್ನು ಹೇಳ್ತಿರೋದು, ಇದೊಂದು ಸಾಮಾಜಿಕ ಪರಿವರ್ತನೆಯ ಕೇಂದ್ರ ಒಂದು. ಎರಡನೇದು, ಅನೇಕರು ನನಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ ತಮ್ಮ ಮಾಧ್ಯಮದ ಮುಖಾಂತರ. ನಾನು ತಿಳಿಯಪಡಿಸೋದೇನೆಂದರೆ, ನೀವೇನಾದರೂ ಕಾಂಪಿಟೇಟ್ರಾ ಬೇರೆಯವ್ರಿಗೆ, ಅಥವಾ ನಿಮ್ಮ ಬಂದಿದ್ದರಿಂದ ಇನ್ನೊಬ್ಬರಿಗೆ ತೊಂದರೆ ಆಗುತ್ತಾ, ಹಾಗೆ ಹೀಗೆ ಅಂತ. ಇವತ್ತು ಇಲ್ಲಿ ಒಳ್ಳೆ ಶಾಲೆಗಳಿದೆ, ಒಳ್ಳೆ ಮಾರ್ಕ್ಗಳು ತಗೊಳ್ಳುವಂಥ ಅಥವಾ ಶಿಕ್ಷಣ ಕೊಡುವಂಥ ಶಾಲೆಗಳು ಇದ್ದಾವೆ. ಆದರೆ ಯಾರು ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾವೆಲ್ಲರೂ ಸೇರಿ ಮಾಡಬೇಕಾಗಿದ್ದೇನಪ್ಪ ಅಂದರೆ, ಈ ಮಕ್ಕಳಲ್ಲಿ ಒಂದು ರಾಷ್ಟ್ರೀಯ ಭಾವನೆಗಳನ್ನು ನಿರ್ಮಾಣ ಮಾಡೋದು, ಪೋಷಕರಲ್ಲಿ ಸಮಾಜಮುಖಿಯಾಗಿ ಚಿಂತನೆ ಮಾಡುವಂತಹ ಕೆಲಸ ಮಾಡುವಂಥದ್ದು, ಶಿಕ್ಷಕರಲ್ಲಿ ಇದು ಕೇವಲ ನಂದು ಉದ್ಯೋಗ ಅಲ್ಲ, ಈ ಮಗಳು ಮಗ ಅಥವಾ ಮಗಳು ಇಲ್ಲಿದ್ದಂಥ ಮಕ್ಕಳು ಒಂದು ದೇಶಕ್ಕೆ ಒಂದು ಆಸ್ತಿ ಆಗಬೇಕು, ಅವರು ದೇಶದ ಬಗ್ಗೆ ಚಿಂತನೆ ಮಾಡುವಂಥ ವ್ಯಕ್ತಿಗಳಾಗಬೇಕು.
ಅಥವಾ ತಮ್ಮ ಪರಂಪರೆ, ಸಂಸ್ಕೃತಿ, ಏನು ನಮ್ಮ ರಾಷ್ಟ್ರದ ಹಿತಚಿಂತನೆ ಇದೆ, ಪ್ರತಿನಿತ್ಯ ಚಾಲೆಂಜ್ ಬರುವಂಥದ್ದಿದೆ. ಈಗ ಇತ್ತೀಚೆಗೆ ಒಂದು ಘಟನೆ ನಾವು ನೋಡಿದ್ವಿ. ಆದರೆ ಸಮಾಜದಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಆದರೆ ಒಂದು ದೃಷ್ಟಿಯಲ್ಲಿ ಒಂದು ಮುಖವಾಗಿ ಮಾತಾಡುವಂತಹ ಒಂದು ಏನು ಅಪೇಕ್ಷೆ ಇದೆ, ಅದು ಬಹಳ ಮುಖ್ಯ. ನಾವು ಇಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು ನಿರ್ಮಾಣ ಮಾಡುವಂಥ ಮಕ್ಕಳನ್ನು ತಯಾರಿ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ಈ ಶಾಲೆಯನ್ನು ಮಾಡಿದ್ವಿ. ಒಂದು ದೃಷ್ಟಿಯಲ್ಲಿ ಹೇಳೋದಾದರೆ ಸಮಾಜಕ್ಕೂ ಇದು ಇವತ್ತು ಅವಶ್ಯಕತೆ ಇದೆ, ಸಮಾಜದ ಅಪೇಕ್ಷೆ ಕೂಡ ಇದೆ. ನಾನು ಈ ಸಂದರ್ಭದಲ್ಲಿ ಉದ್ಘಾಟನೆ ಸಮಯದಲ್ಲಿ ಅನೇಕರಿಗೆ ಪತ್ರಗಳನ್ನು ಕೊಡಲಿಕ್ಕೆ ಹೋದಾಗ, ಇಲ್ಲ ಇದು ಬಹಳ ಅನಿವಾರ್ಯ, ಮಾಡಿದ್ದು ಒಳ್ಳೆಯದಾಯಿತು, ನಿಮ್ಮ ಪ್ರಯತ್ನ ಒಳ್ಳೆಯದು. ಎರಡನೇದು, ನಾವು ಮಾತ್ರ ಮಾಡ್ತೇವೆ ಅಂತಲ್ಲ, ನಾವು ಯಾರಿಗೂ ಕಾಂಪಿಟೇಟರ್ ಅಲ್ಲ, ನಮ್ಮದು ಕೊಲಾಬ್ರೇಷನ್, ನಾವೆಲ್ಲರೂ ಸೇರಿ ಮಕ್ಕಳ ಭವಿಷ್ಯವನ್ನು ನಿರ್ಮಾಣ ಮಾಡೋದು. ರಾಷ್ಟ್ರೋತ್ಥಾನ ಮಾತ್ರ ಮಾಡುತ್ತಂತಲ್ಲ, ರಾಷ್ಟ್ರೋತ್ಥಾನ ಇಲ್ಲಿ ಉಳಿದ ಎಲ್ಲ ಶಾಲೆಗಳು ಸೇರಿ ನಾವು ಇವತ್ತು ಇಲ್ಲಿ ಅನೇಕ ಶಾಲೆಗಳ ಮುಖ್ಯಸ್ಥರಿಗೆ ಆಮಂತ್ರಣ ಪತ್ರಿಕೆ ಕೊಡಲಿಕ್ಕೆ ಹೋದಾಗಲೂ ಅವ್ರ ಹತ್ರನೂ ನಾವು ಹೇಳಿದ್ದು ಅದನ್ನೇ, ನಾವೆಲ್ಲರೂ ಸೇರಿ ಈ ಒಂದು ಶಾಲೆಯ ಒಂದು ಸಮಾಜದ ಮಕ್ಕಳ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕು ಅಂತ.